ಬಂಧುಗಳೇ, ನಮಸ್ಕಾರಗಳು. ಅಲ್ಲಮ ಪ್ರಭುಗಳ ಒಂದು ವಚನವನ್ನ ತಮ್ಮೊಂದಿಗೆ ಹಂಚಿಕೊಳ್ಳ ಬಯಸ್ತಾ ಇದ್ದೇನೆ. ಭಕ್ತ ಹೇಗಿರಬೇಕು, ಶರಣ ಹೇಗಿರಬೇಕು ಎಂಬುದನ್ನು ಈ ವಚನದಲ್ಲಿ ಅಲ್ಲಮ ಪ್ರಭುಗಳು ಅದ್ಭುತವಾಗಿ ಹೇಳಿದ್ದಾರೆ ಬಂಧುಗಳು. ಮಠವೇಕೋ ಪರ್ವತವೇಕೋ ಜನವೇಕೋ ನಿರ್ಜನವೇಕೋ, ಮಠವೇಕೋ ಪರ್ವತವೇಕೋ ಜನವೇಕೋ ನಿರ್ಜನವೇಕೋ, ಚಿತ್ತ ಸಮಾಧಾನವುಳ್ಳ ಶರಣಂಗೆ ಮತ್ತೆ ಹೊರಗನ ಚಿಂತೆ ಧ್ಯಾನ ಮೌನ. ಚಿತ್ತ ಸಮಾಧಾನವುಳ್ಳ ಶರಣಂಗೆ ಮತ್ತೆ ಹೊರಗನ ಚಿಂತೆ ಧ್ಯಾನ ಮೌನ. ಮಠವೇಕೋ ಪರ್ವತವೇಕೋ ಜನವೇಕೋ ನಿರ್ಜನವೇಕೋ, ಜಪ ತಪವೇಕೋ ತನ್ನ ತಾನರಿದವಾಗೆ, ಜಪ ತಪವೇಕೋ ತನ್ನ ತಾನರಿದವಾಗೆ, ಶರಣರಿಗೆ ಗುಹೇಶ್ವರ, ಶರಣರಿಗೆ ಗುಹೇಶ್ವರ, ಶರಣರಿಗೆ ಗುಹೇಶ್ವರ.